ನೋಡಿ, ನಾನು ರಕ್ಷಣೆ ಮಾಡ್ಕೊಂಬಂದಿರೋ ಹಾವುಗಳನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಬಿಟ್ಟು ಹೊರಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಒಂದು ಮುಖ್ಯವಾದ ವಿಷಯ ನಮ್ಮ ಸೋಮ ಚಿಕ್ಕಪ್ಪಂಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಿಕ್ಕಪ್ಪ, ನೀವು ಫೋನ್ ಮಾಡಿ ಕರೆಸ್ತ್ರಿ, ನೀವಾಗ ನೀವೇ ಈ ರೀತಿ ಬಗೆಹರಿಸ್ಬಿಡೋಣ, ಎಲ್ಲ ಸೆಟ್ಲ್ಮೆಂಟ್ ಆಗೋಗುತ್ತೆ ಅಂತ ಹೇಳಿದ್ರಿ. ನಾನು ಏನೇನು ಹೇಳಿದ್ದೆ ಅದಕ್ಕೆ ಒಪ್ಕೊಂಡು, ಸರಿ ನೀನೇನು ಹೇಳಿದ್ಯಪ್ಪ, ನೀನು ನ್ಯಾಯವಾಗೇ ಕೇಳ್ತಾ ಇದೆಯಾ, ಅದನ್ನು ಇವಾಗೆಲ್ಲ ಅವರು ಒಪ್ಕೊಂಡಿದ್ದಾರೆ, ಕ್ಲಿಯರ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ನೀವಾಗ ನೀವು ಕರೆಸಿದ್ರಿ. ನಮ್ಮ ಇನ್ನಿತರ ಚಿಕ್ಕಪ್ಪತೀರು ಕೂಡ ಮಾತಾಡಿ, ಅದಕ್ಕೋಸ್ಕರ ನಾನು ಬಂದೆ. ನಮ್ಮ ಲಾಯರ್ ಹತ್ರ ಕೂಡ ಮಾತಾಡಿ ಡ್ರಾಫ್ಟ್ ಕೊಟ್ಟೆ. ಡ್ರಾಫ್ಟ್ ಕೊಟ್ಟು ಆಗಲೇ 15ರಿಂದ 18 ದಿವಸ ಆಯ್ತಾ ಬಂತು. ಈಗೂ ಕಾಲಹರಣ ಮಾಡ್ತಿದ್ದಾರೆ. ಯಾಕಂದರೆ ಈ ತಿಂಗಳು 5ನೇ ತಾರೀಕು ಮತ್ತೆ ಬಾಡಿಗೆ ಬರುತ್ತಲ್ಲ, ಅದನ್ನು ಹೆಂಗಾದ್ರೂ ತೊಗೊಂಬಿಡೋಣ ಅಂತ. ಇರಲಿ, ಅವ್ರ ಮನಸ್ಥಿತಿ ಇಂಥ ಮನಸ್ಥಿತಿ ಅವ್ರದ್ದು, ಅದಕ್ಕೆಲ್ಲ ಭಗವಂತ ಉತ್ತರ ಕೊಡ್ತಾನೆ. ನೋಡಿ, ಇದೇ ಲಾಸ್ಟು. ಮತ್ತೆ ಇವತ್ತು ಈ ಸತಿ ಕ್ಲಿಯರ್ ಆಗದೆ ಇದ್ದರೆ ಯಾವುದೇ ಕಾರಣಕ್ಕೂ ನನ್ನ ರವಿ ಬಾ ಸೆಟ್ಲ್ ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಕರಿಬೇಡ್ರಿ. ಯಾಕಂದರೆ ನ್ಯಾಯಾಲಯದಕ್ಕೆ ಬಾಗಿಲು ತಟ್ಟಿದ್ದೀನಿ ನಾನು, ಯಾರೂ ನ್ಯಾಯ ಕೊಡಿಸ್ಲಿಲ್ಲ ಅಂತ. ನ್ಯಾಯಾಲಯದಲ್ಲಿ ಏನು ನ್ಯಾಯ ಸಿಗುತ್ತೆ ನಾನು ಸ್ವೀಕಾರ ಮಾಡ್ತೀನಿ ಅದನ್ನು. ಇನ್ನೊಂದು ಮುಖ್ಯವಾದ ವಿಷಯ ಏನು ಹೇಳೋದು ಅಂತ ಹೇಳಿದ್ರೆ, ನೊಂದು ಹೇಳ್ತಾ ಇರೋದು ಬಂಧುಗಳೇ, ನೋಡಿ, ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷ ಆಗಿ ಹಗಲು ರಾತ್ರಿ ಅಂದೇ ಜೀವ ಒತ್ತೇಟ್ ಕೆಲಸ ಮಾಡ್ತಾಯಿದ್ದೀನಿ ಉಚಿತವಾಗಿ. 23,000ಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ, ಬೀದಿ ಬದಿ ಎಷ್ಟು ಆಕ್ಸಿಡೆಂಟ್ ಆಗಿರೋ ಪ್ರಾಣಿಗಳ ರಕ್ಷಣೆ ಮಾಡ್ತಾ, ಕೈಲಾದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ಸಿದ್ದೇಗೌಡ್ರ ಹೆಸರು ಉಳಿಸೋಂಥ ಕೆಲಸ ಮಾಡ್ತಾ ಇದ್ದೀನಿ, ಅವ್ರ ಹೆಸರು ಹಾಳು ಮಾಡೋವಂಥ ಕೆಲಸ ಮಾಡ್ತಾ ಇಲ್ಲ. ಇದು ನಮ್ಮ ತಂದೆ ತಾಯಿಯವ್ರಿಗೆ ಯಾವತ್ತೂ ಅರ್ಥ ಆಗಲ್ಲ. ಇನ್ನೊಂದು, ಕೆಲವರು ಕಾಟಾಚಾರಕ್ಕೆ ಮಕ್ಕಳನ್ನ ಹುಟ್ಟಿಸ್ಬಿಡ್ತಾರೆ. ಒಬ್ಬೊಬ್ಬರು ಮಕ್ಕಳು ಒಂದೊಂದು ಮಾಡೋ ಆಗಿದ್ರೆ ಯಾಕೆ ಮಕ್ಕಳನ್ನ ಹುಟ್ಟಿಸ್ಬೇಕು? ಹುಡ್ತಾ ಇದ್ದಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಕುತ್ತಿಗೆ ಸಾಯಿಸ್ಬಿಡ್ಬೇಕು. ಯಾಕೆ ಈ ಥರ ಅನ್ಯಾಯ ಮಾಡಬೇಕು? ನೋಡಿ ಬಂಧುಗಳೇ, ಪಿತ್ರಾರ್ಜಿತ ಆಸ್ತಿನ ಕೊಡೋದಕ್ಕೆ ನಮ್ಮಪ್ಪ ನನ್ನ ತಮ್ಮ ಈ ಥರ ಮೋಸ ಮಾಡ್ತಾ ಇದ್ದಾರೆ. ಭೂಮಿ ಮೇಲೆ ಯಾರಿಗೂ ಬೇಡ ನನಗೆ ಸಿಕ್ಕಿರುವಂಥ ತಂದೆ ತಾಯಿ ತಮ್ಮ, ಮುಖ್ಯವಾಗಿ ಅಯೋಗ್ಯ ತಮ್ಮ ತಲೆ ಮರ್ಸ್ಕೊಂಬಂದು ನಮ್ಮ ಮನೇಲಿ ಕುತ್ಕೋತಾ ಇದ್ದ ರಾತ್ರಿ ಹೊತ್ತು. ಟೈಮಲ್ಲಿ ಎಂತೆಂಥ ಟೈಮಲ್ಲೆಲ್ಲ ಬಂದು ಅವ್ರು ಫೋನ್ ಮಾಡ್ತಾರೆ, ಇವ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಇಲ್ಲ ಅಂತೇಳು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಕುತ್ಕೋತಾ ಇದ್ದ. ಒಡವೆ ಇಸ್ಕೊಂಡೋಗಿ ನಮ್ಮ ಅತ್ತೆದು ಮತ್ತು ನಾನು ಹೆಂಡ್ತಿದ್ದು 17-18 ವರ್ಷ ಆಯಿತು, ಇನ್ನೂ ತಂದ್ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅವನಿಗೆ. ಇರೋ ಬರೋ ಆಸ್ತಿನೆಲ್ಲ ಹೊಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾನೆ. ನೋಡಿ, ನಾನು ಕಾನೂನು ಬಾಗಿಲು ತಟ್ಟಿದ್ದೀನಿ, ಇವ್ರು ಮೋಸ ಮಾಡೋಕ್ಕಂತೆ. ಕಾನೂನಲ್ಲಿ ಏನಾಗುತ್ತೆ ಅದನ್ನೇ ನಾನು ಸ್ವೀಕಾರ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಸೆಟ್ಲ್ಮೆಂಟ್ಗೆ ಅಂತ ಮತ್ತೆ ಮತ್ತೆ ಕರಿಬೇಡ್ರಿ. ಯಾಕೆಂದರೆ 23 ವರ್ಷದಿಂದ ನನಗೆ ಒಂದೇ ಒಂದು ಪೈಸಾ ಕೊಡ್ದಂಗೆ ಇರೋ ಬರೋದೆಲ್ಲ ಪಿತ್ರಾರ್ಜಿತ ಆಸ್ತಿನ ನನ್ನ ತಮ್ಮ ತಂದೆ ಇವರೇ ಅನುಭವಿಸ್ತಾ ಇದ್ದಾರೆ. ತಿಂಗಳಿಗೆ 60-70 ಸಾವಿರ ರೂಪಾಯಿ ಬಾಡಿಗೆ ಸುಮಾರು 17-18 ವರ್ಷದಿಂದ ಆ ಮೇಲ್ಗಡೆ ಫ್ಲೆಕ್ಸ್ ಹಾಕಿದ್ದಿದ್ದ ದುಡ್ಡು, ಇಲ್ಲಿಗಲ್ ಫಿಲ್ಟರ್ ಮಾಡಿ ದುಡ್ಡು, ಆಮೇಲೆ ಇರೋಕ್ಕೆ ಸ್ವಂತ ಮನೆ, ಇಷ್ಟೆಲ್ಲ ಮಜಾ ಮಾಡ್ತಿದ್ರು. ನಾನು ಇಷ್ಟಪಟ್ಟವ್ರು ಮದುವೆ ಮಾಡ್ಕೊಂಡೆ ಅಂತ ಬಂದ ತಕ್ಷಣ ಮನೆಯಿಂದ ಹೊರಗೆ ಹಾಕಿದ್ದು ಪುಣ್ಯಾತ್ಮ ನಮ್ಮಪ್ಪ. ಭೂಮಿ ಮೇಲೆ ಯಾರಿಗೂ ಬೇಡ ಇಂಥ ಅಪ್ಪ ಮತ್ತು ತಮ್ಮ ಯಾರಿಗೂ. ನೋಡಿ ಬಂಧುಗಳೇ, ನಾನು ಒಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ, ಕೈಲಾದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತಿರೋನು.
ಏನೋ ನಮ್ಮ ಚಿಕ್ಕಪ್ಪ ಹೇಳಿದ್ರು ಅಂತ, ಸೋಮ ಚಿಕ್ಕಪ್ಪ ಹೇಳಿದ್ರು ಅಂತ ಇದಕ್ಕೆ ಒಪ್ಕೊಂಡೆ. ನಾನು ಅವ್ರಿಗೆ ಮತ್ತೆ ಮನವಿ ಮಾಡ್ತಾಯಿದ್ದೀನಿ, ಇನ್ನೊಬ್ಬ ಇನ್ನಿತರ ಚಿಕ್ಕಪ್ಪದಿರ್ಗೂ ಮನವಿ ಮಾಡ್ತಾಯಿದ್ದೀನಿ. ಈ ಸತಿ ಕ್ಲಿಯರ್ ಆಗದೆ ಇದ್ದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ, ಫೋನು ಮಾಡಬೇಡಿ. ನಾನು ಇನ್ನೊಂದು ಇದಕ್ಕೇನೋ ಹೊಸ ಕಂಡೀಷನ್ಗಳು ಅವ್ರು ಹೇಳ್ಕೊಂಬಂತು ಅಂತ ಹೇಳಿದ್ರೆ ನಾನು ಸುದ್ರಮ್ ಒಪ್ಪೋದಿಲ್ಲ. 16/3 ನನಗೆ ರಿಜಿಸ್ಟ್ರ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ, ಅದು ಫುಲ್ ನನಗೆ ರಿಜಿಸ್ಟ್ರ್ ಮಾಡಿಕೊಡ್ಬೇಕು. 16/4 ಮನೆ ಅಪ್ಪ ಅಮ್ಮ ಇರೋರ್ಗು ಅವ್ರದ್ದು, ತದನಂತರ ಇಬ್ರಿಗೂ ಸೇರಿದ್ದು, ಮತ್ತು ಇನ್ನೆರಡು ಪೀಸ್ ಇದೆ, ಅದು ಅವ್ನಿಗೆ ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತ ಹೇಳಿದಿರಿ, ನಾನು ಅದಕ್ಕೆ ಸೈನ್ ಮಾಡಿಕೊಡ್ತೀನಿ. ಇಷ್ಟು ಬಿಟ್ಟರೆ ಬೇರೆ ಯಾವ ಹೊಸ ಕಂಡೀಷನ್ಗೂ ನಾನು ಒಪ್ಪೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.